ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಆಗಿ ನಂತರ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮ್ಗೆ ಮೊದಲು ಬಂದು ತಲುಪ್ತದೆ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಆಗಲೇ ಸಾಕಷ್ಟು ಜನ ಒಂದು ಥಂಬ್ನೈಲನ್ನು ನೋಡಿದ್ದೀರಾ, ಮುರಾರ್ಜಿ ಶಾಲೆಗಳ ಒಂದು ಪಟ್ಟಿ ಅಂತ ಹೇಳಿ ನಾನು ಈಗಾಗಲೇ ಹಾಕಿದ್ದೇನೆ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂತ ಹೇಳಿದರೆ, ಇನ್ನೇನು ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಮುರಾರ್ಜಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸಹ ಬಿಡ್ತಾರೆ. ಬಿಟ್ಟ ಮೇಲೆ ನಾವು ಯಾವ ಒಂದು ನಿಮ್ಮ ಡಿಸ್ಟಿಕಲ್ಲಿ ನಿಮಗೆ ಸ್ಕೂಲ್ ಸಿಕ್ಕಿಲ್ಲ ಅಂತ ಹೇಳಿದರೂ ಕೂಡ ಬೇರೆ ಡಿಸ್ಟಿಕ್ನಲ್ಲಿ ಯಾವ ಸ್ಕೂಲ್ ಇದೆ, ಯಾವ ಸ್ಕೂಲಿಗೆ ನಾವು ಅಡ್ಮಿಷನ್ ಮಾಡಿಸ್ಬೋದು ಅನ್ನೋ ಒಂದು ಮಾಹಿತಿಗೋಸ್ಕರ ನಾನು ಒಂದು ಮುರಾರ್ಜಿ ಶಾಲೆಗಳ ಪಟ್ಟಿಯನ್ನು ನಿಮ್ಮ ಮುಂದೆ ತಡ್ ತಂದಿಡುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೇನೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರೆಲ್ಲ ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಬನ್ನಿ ಇಂದಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗಾಗಲೇ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಕೂಡ ಮೊನ್ನೆ ಒಂದು ರ್ಯಾಂಕ್ ಲಿಸ್ಟನ್ನು ಬಿಟ್ಟಾಗಲೇ ನಮಗೆ ಗೊತ್ತಾಗ ಗೊತ್ತಾಗ್ಬಿಡುತ್ತೆ. ಮೂವತ್ತೊಂದು ಒಂದು ಜಿಲ್ಲೆಯ ಒಂದು ರ್ಯಾಂಕ್ ಲಿಸ್ಟನ್ನು ನಾವು ಈಗಾಗಲೇ ನೋಡಿದ್ವಿ. ಹಾಗೆಯೇ ನಮ್ಮ ಒಂದು ಕರ್ನಾಟಕದಲ್ಲಿ ಎಷ್ಟು ಮುರಾರ್ಜಿ ಶಾಲೆಗಳಿವೆ ಅಂತ ನಾನು ಹೇಳೋದಾದರೆ, ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿ ಒಂದು ಮೊನ್ನೆ ಬಿಟ್ಟಂತಹ ರ್ಯಾಂಕ್ ಲಿಸ್ಟ್ನ ಒಂದು ಜಿಲ್ಲೆಗಳನ್ನು ತೋರಿಸ್ತಾ ಇದ್ದೀನಿ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಒಂದು ರ್ಯಾಂಕ್ ಲಿಸ್ಟನ್ನು ಬಿಟ್ಟಿದ್ದರು. ಆ ಒಂದು ಸಂಬಂಧಪಟ್ಟಂತೆ ಎಷ್ಟು ಒಂದು ಮುರಾರ್ಜಿ ಶಾಲೆಗಳಿದ್ದಾವೆ ಅನ್ನೋದನ್ನು ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ, ನೋಡ್ತಾ ನೋಡಿ, ಇದು ಒಂದು ಮುರಾರ್ಜಿ ಶಾಲೆಗಳ ಒಂದು ಪಟ್ಟಿಯಾಗಿರುತ್ತೆ. ನೋಡ್ಬೋದು ಮೇಲ್ಗಡೆ ಒಟ್ಟು ತೊಂಬತ್ತೈದು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಒಂದು ವಿವರವನ್ನು ಇಲ್ಲಿ ನಾನು ನಿಮಗೆ ನೀಡ್ತಾ ಇದ್ದೇನೆ. ಒಟ್ಟಾಗಿ ತೊಂಬತ್ತೈದು ಶಾಲೆಗಳಿದ್ದಾವೆ ಮುರಾರ್ಜಿ. ನೋಡ್ಬೋದು ಅಲ್ಲಿ ಜಿಲ್ಲಾ ಕಚೇರಿ ವಿಳಾಸ, ಕ್ರಮ ಸಂಖ್ಯೆ, ತಾಲೂಕುಗಳು, ಯಾವ ಯಾವ ಒಂದು ತಾಲೂಕಿನಲ್ಲಿ ಮುರಾರ್ಜಿ ಶಾಲೆಗಳಿವೆ ಎಂಬುದು ಮತ್ತು ವಸತಿ ಶಾಲೆಗಳ ವಿಳಾಸ, ಲಿಂಗವಾರ ವಿವರ, ಬೋಸು ಬೋಧಿಸುತ್ತಿರುವ ಮಾಧ್ಯಮ ಅಂದರೆ ಯಾವ ಮೀಡಿಯಮಲ್ಲಿ ಸ್ಕೂಲ್ ಇದ್ದಾವೆ ಅಂತ ಹೇಳಿಬಿಟ್ಟು, ಇನ್ನು ಮಂಜೂರಾತಿ ಸಂಖ್ಯೆ ಅಂದರೆ ಎಷ್ಟು ವಿದ್ಯಾರ್ಥಿಗಳನ್ನು ಆ ಒಂದು ಶಾಲೆಯಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಎಂಬುವಂಥ ಮಾಹಿತಿ ನೋಡಬಹುದು. ಒಂದು ಮೊದಲನೇದಾಗಿ ಹೊಸಪೇಟೆ ಒಂದು ತಾಲೂಕಿನಲ್ಲಿ ಮುರಾರ್ಜಿ ಶಾಲೆ ಇದೆ. ಇದಿಷ್ಟು ತಾಲೂಕುಗಳು ಯಾವ್ಯಾವ ತಾಲೂಕಿನಲ್ಲಿ ಮುರಾರ್ಜಿ ಶಾಲೆಗಳಿದೆ ಎಂಬುದು. ಹೊಸಪೇಟೆ, ದೇವನಹಳ್ಳಿ, ಬಾಗಲಕೋಟೆ, ಜಮಖಂಡಿ, ತೆರವಾಳ, ಮತ್ತಿದು ಬೀಳಗಿ, ಬೈಲಹೊಂಗಲ, ಚಿಕ್ಕೋಡಿ, ಇವು ಇಷ್ಟು ತಾಲೂಕುಗಳು. ಆ ಒಂದು ತಾಲೂಕುಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳನ್ನು ಅಂದರೆ ಆ ತಾಲೂಕಿನ ಒಂದು ಮುರಾರ್ಜಿ ಶಾಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಎಂಬ ಮಾಹಿತಿ. ಇನ್ನು ನೋಡಬಹುದು ಉಳಿದ ಕೊಡ್ಲ ಕೂಡ್ಲಗಿ, ಹೊಸಪೇಟೆ, ಬಳ್ಳಾರಿ ಮತ್ತು ಬಳ್ಳಾರಿ ಒಂದು ಬಳ್ಳಾರಿ ಬಳ್ಳಾರಿಯಲ್ಲಿ ಎರಡು ಮುರಾರ್ಜಿ ಶಾಲೆಗಳಿರುವಂಥದ್ದು. ಕಂಪ್ಲಿ, ಬೀದರ್, ಇದೊಂದು ಹುಮನಾಬಾದ್, ಇಡಚಿ, ಈ ಚಡಿ ಸ್ವಲ್ಪ ಸ್ಕ್ರೀನ್ ಸ್ವಲ್ಪ ಬ್ಲರ್ ಆಗಿರೋದ್ರಿಂದ ಸ್ವಲ್ಪ ಕ ಸರ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ವಿಜಯಪುರ, ಮುದ್ದೇಬಿಹಾಳ, ಇಂಡಿ, ಇದಿಷ್ಟು ತಾಲೂಕುಗಳಲ್ಲಿ ಕೂಡ ಮುರಾರ್ಜಿ ಶಾಲೆ ಇರುವಂಥದ್ದು. ಒಂದು ತಾಲೂಕಿನಲ್ಲಿ ಎರಡೆರಡು ಅಥವಾ ಮೂರು ಮೂರು ಮುರಾರ್ಜಿ ಶಾಲೆಗಳನ್ನು ಕೂಡ ನಾವು ಕಾಣಬಹುದು. ಈ ಒಂದು ಶಾಲೆಗಳಲ್ಲಿ ಸಹ ಶಿಕ್ಷಣ ಅಂತ ಹೇಳಿದರೆ ಬಾಯ್ ಮತ್ತು ಗರ್ಲ್ ಇಬ್ಬರು ಒಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರನ್ನು ಒಳಗೊಂಡಂತಹ ಶಾಲೆ ಇಂಗ್ಲೀಷ್ ಮೀಡಿಯಮಿಂದ ಇರುತ್ತೆ. ನೋಡಬಹುದು. ಮುಂದುವರೆದು ಗುಂಡ್ಲುಪೇಟೆ, ಚಿಕ್ಕಮಗಳೂರು, ಕಡೂರು, ಚಿತ್ರದುರ್ಗ, ಹಿರಿಯೂರು, ಬೆಳ್ಳಿಕೆರೆ. ಇನ್ನು ನೋಡಬಹುದು ನೀವು ಇಷ್ಟು ತಾಲೂಕಿನಗಳ ಒಂದು ತಾಲೂಕುಗಳನ್ನು ನಾನು ನಿಮಗೆ ಈಸಿ ಆಗಲಿ ಅಂಥೇಳಿ ಇಷ್ಟು ತಾಲೂಕುಗಳನ್ನು ಕೂಡ ನಾನಿಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು ಚಿಂತಾಮಣಿ, ಚನ್ನಗಿರಿ, ಮುದ್ ಹರಪನಹಳ್ಳಿ, ಇಷ್ಟು ನೋಡು, ಹುಬ್ಬಳ್ಳಿ, ಧಾರವಾಡ ಮತ್ತು ಹುಬ್ಬಳ್ಳಿ, ಗದಗ, ಮುಂಡರಗಿ, ಕಲಬುರ್ಗಿ ನೋಡ್ಬೋದು. ಇಷ್ಟೂ ಒಂದು ತಾಲೂಕಿನಗಳ ವಿವರಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ. ಮುಂದುವರೆದು ಹೊಳೆನರಸೀಪುರ, ಹಾಸನ, ಅರಸಲಗೂಡು, ಅರಸೀಕೆರೆ, ಹಾವೇರಿ. ಹಾವೇರಿಯಲ್ಲಿ ಕೂಡ ಎರಡು ಮೂರು ಅರ್ಜಿ ಶಾಲೆಗಳಿರುವಂಥದ್ದು. ಹಾನಗಲ್, ರಾಣೆಬೆನ್ನೂರು, ಬ್ಯಾಡಗಿ, ಸವಣೂರು, ವಿಜಯಪೇ ವಿರಾಜಪೇಟೆ ನೋಡಬಹುದಿಲ್ಲಿ. ಮುಳಬಾಗಿಲು, ಕೋಲಾರ, ಕೊಪ್ಪಳ, ಯಲಬುರ್ಗಾ. ಯಲಬುರ್ಗಾದಲ್ಲಿ ಕೂಡ ಒಂದು ಮೂರು ಮುರಾರ್ಜಿ ಶಾಲೆಗಳಿರುವಂಥದ್ದು. ಗಂಗಾವತಿ ಗಂಗಾವತಿ ಕುಷ್ಟಗಿ, ಮೈಸೂರು, ಪಿರಿಯಾಪಟ್ಟಣ. ಇಲ್ಲಿ ಒಂದು ಸೈಡ್ಗೆ ಒಂದು ವಿಳಾಸವನ್ನು ಸಹ ಅಲ್ಲಿ ಅವರು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೋಡಬಹುದು ರಾಯಚೂರು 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 ಒಂದು ನಾಲ್ಕು ಒಂದು ಮುರಾರ್ಜಿ ಶಾಲೆಗಳನ್ನು ಒಳಗೊಂಡಿದ್ದು. ಸಿಂಧನೂರು, ಲಿಂಗಸ್ ಲಿಂಗಸೂರು, ಚನ್ನಪಟ್ಟಣ, ಮಾಗಡಿ, ಶಿವಮೊಗ್ಗ, ಹೀಗೆ ಅನೇಕ ಅಂದರೂ ಒಂದು ತೊಂಬತ್ತೈದು ಮುರಾರ್ಜಿ ಶಾಲೆಗಳು ಕೂಡ ಒಂದು ತಾಲೂಕಿನ ವೈಸಲ್ಲಿ ನೀಡಿದ್ದಾರೆ. ಕುಣಿಗಲ್, ಮಧುಗಿರಿ ನೋಡ್ಬೋದು, ಹಳಿಯಾಳ, ಕುಣಿಗಲ್, ಶಿರಾ, ಇಷ್ಟು ತಿಪಟೂರು ನೋಡಬಹುದು. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ.
ಶಹಾಪುರ. ಒಟ್ಟಾಗಿ ಇಲ್ಲಿ ನಾವು ನೋಡೋದಾದರೆ ಒಂದು ತೊಂಬತ್ತೈದು ಎಷ್ಟಿದಾವೆ ಅಂತಂದರೆ ತೊಂಬತ್ತೈದು ಒಂದು ಮುರಾರ್ಜಿ ವಸತಿ ಶಾಲೆಗಳ ಒಂದು ವಿವರವನ್ನು ನಾವು ನೋಡ್ಬೋದು. ಇಲ್ಲಿ ಕೆಳಗಡೆ ನೋಡಿ, ಅದೇ ಒಂದು ವಿವರವನ್ನು ಕೆಳಗಡೆ ತೊಂಬತ್ತೈದು ಮುರಾರ್ಜಿ ವಸತಿ ಶಾಲೆಗಳನ್ನು ನಾವು ಕಾಣ್ಬೋದು ಅಂತ ನಾನು ಹೇಳಿದೆ. ಇಲ್ಲಿ ತೊಂಬತ್ತೈದು ಶಾಲೆಗಳ ಒಂದು ಇಲ್ಲಿ ವಿವರವನ್ನು ಯಾವ್ಯಾವ ತಾಲೂಕಿನಲ್ಲಿವೆ, ಆ ವಿಳಾಸ ಏನು ಎಂಬುದನ್ನು ಇಲ್ಲಿ ಒಂದು ಚೆನ್ನ ಒಂದು ಸರಿಯಾದ ಮಾಹಿತಿಯನ್ನು ನಾವು ಈ ಪಟ್ಟಿ ಒಳಗಡೆ ನೋಡಬಹುದು. ಅದೇ ರೀತಿ ಕೆಳಗಡೆ ಅದೇ ಪಟ್ಟಿಯನ್ನು ಕೆಳಗಡೆ ಒಂದು ಇಂಗ್ಲೀಷ್ ಮಾಧ್ಯಮದಲ್ಲಿ ಕೂಡ ನೀಡಿದ್ದಾರೆ. ಅದೇ ತೊಂಬತ್ತೈದು ಮುರಾರ್ಜಿ ಶಾಲೆಗಳನ್ನು ಇಲ್ಲಿ ಇಂಗ್ಲೀಷ್ ಪಟ್ಟಿಯಲ್ಲಿ ಒಂದು ನೀಡಿದ್ದಾರೆ. ಅಲ್ಲಿ ಮೇಲ್ಗಡೆ ಕನ್ನಡ ಮಾಧ್ಯಮದಲ್ಲಿದೆ, ಇಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಅದೇ ತಾಲೂಕುಗಳು, ಅದೇ ಸ್ಕೂಲ್ಸ್ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ಸಹ ಇಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡಿದ್ದಾರೆ. ಈ ಈ ಪಟ್ಟಿ ನಿಮ್ಮ ಗೂಗಲ್ದಲ್ಲಿ ಸಿಗುತ್ತೆ, ನೀವು ಕೂಡ ಸಹ ನೋಡಬಹುದು ಅದನ್ನು. ದಯವಿಟ್ಟು ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ನನಗೆ ಕಮೆಂಟ್ ಮಾಡಿದರೆ ನನ್ನ ಕೈಲಾದಷ್ಟು ನಾನು ಉತ್ತರವನ್ನು ನೀಡಲು ಪ್ರಯತ್ನಿಸ್ತೇನೆ. ಮುಂದೆ ಬರುವಂತಹ ದಿನಮಾನಗಳಲ್ಲಿ ನಾನು ನವೋದಯ ಮುರಾರ್ಜಿ ಒಂದು ಪರೀಕ್ಷೆಗಳ ಕುರಿತು ತರಬೇತಿಯನ್ನು ತರಗತಿಯನ್ನು ಕೂಡ ತೆಗೆದುಕೊಳ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಮಾಹಿತಿಯನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.